ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಒಂದು ಚಿಕ್ಕ ಶಾಪಿಂಗ್ ಇತ್ತು. ಏನಂತಂದರೆ ನೆಕ್ಸ್ಟ್ ಮಂತ್ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ಸ್ಯಾರಿ ತೊಗೊಳ್ಬೇಕಾಗಿತ್ತು. ಚಿಕ್ಕಪೇಟೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಡೇ ಇವತ್ತು ರೆಡಿಯಾಗಿದ್ದೀನಿ. ಹೊರಗಡೆ ತುಂಬ ಬಿಸಿಲು ಬಿಸಿಲು ಬೇರೆ ಇದೆ, ಹಾಗಾಗಿ ಒಂದು ಕಾಟನ್ ಟಾಪ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಒಂದು ಮ್ಯಾಚಿಂಗ್ ಬ್ಯಾಗ್ ತೊಗೊಂಡಿದ್ದೀನಿ. ಇಷ್ಟೇ, ಇವಾಗ ಹೊರಡಬೇಕು. ಅಲ್ಲಿ ಕೂಡ ನಾನು ವಿಡಿಯೋ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬಂದಮೇಲೆ ಆದರೆ ತೋರಿಸ್ತೀನಿ ನಾನು ಸ್ಯಾರಿ ಯಾವ ಥರ ತೊಗೊಂಡೆ ಅಂತ, ಏನೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಿ. ಈ ವಿಡಿಯೋನ ಫುಲ್ ನೋಡಿ, ಓಕೆನಾ?
ಓಕೆ ಗೈಸ್, ನೋಡ್ತಾ ಇರ್ಬೋದು, ನಾವು ಇವಾಗ ಬಂದ್ವಿ ಚಿಕ್ಕಪೇಟೆಗೆ. ಸೊ ತುಂಬಾ ಬಿಸಿಲು ಹೊರಗಡೆ, ಸಖತ್ ಅಂದರೆ ಸಖತ್ತು ಜನ ಇದ್ದರು. ನಾವು ಹೋಗಿದ್ದು ವೀಕೆಂಡಲ್ಲಿ ಬೇರೆ ಆಗಿರೋದ್ರಿಂದ ಸ್ಯಾಟರ್ಡೆ ಸಂಡೇ ತುಂಬಾ ಕ್ರೌಡ್ ಇರುತ್ತೆ ಇಲ್ಲಿ ಚಿಕ್ಕಪೇಟೆಯಲ್ಲಿ. ಏನು ತಗೊಳ್ಳಿ ಏನು ಬಿಡಲಿ ಅಂತ ಅನಿಸ್ತಾಯಿತ್ತು. ಆಮೇಲೆ ಇನ್ನೊಂದು ಏನಂದರೆ, ಓಡಾಡಬೇಕಾದ್ರೆ ಜಾಗನೇ ಇರಲ್ಲ ರೋಡಲ್ಲಿ, ಎದುರಿಗೆ ಹಂಗೆ ಡಿಕ್ಕಿ ಹೊಡ್ಕೊಂಡೇ ಓಡಾಡ್ತಾ ಇರ್ತಾರೆ ಜನ, ಅಷ್ಟು ಕ್ರೌಡ್ ಇತ್ತು. ಒಂದು ಏನಾದರೂ ವೆಹಿಕಲ್ಸ್ ನಿಲ್ಸೋದಕ್ಕೂ ಕೂಡ ಜಾಗ ಇರಲ್ಲ. ಟೂ ವೀಲರಲ್ಲಿ ಹೋದರೆ ಪರವಾಗಿಲ್ಲ, ಎಲ್ಲಾದರೂ ನಾವು ಪಾರ್ಕ್ ಮಾಡಿಬಿಟ್ಟು ನಾವು ಶಾಪಿಂಗ್ ಮಾಡ್ಕೊಂಡ್ಬಿಟ್ಟು ಬರ್ಬೋದು. ಆದರೆ ಕಾರೆಲ್ಲ ತೊಗೊಂಡೋದ್ರೆ ಸ್ವಲ್ಪ ತುಂಬ ಕಷ್ಟ ಪಾರ್ಕಿಂಗ್ ಮಾಡಿ ಹೋಗೋದಕ್ಕೆಲ್ಲ. ಆದರೂ ಹೇಗೋ ನಾವು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ಮೇಲೆ ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಇಲ್ಲಿ ಎಲ್ಲನೂ ಸಿಗುತ್ತೆ ಒಂದೇ ಹತ್ರ, ಸ್ವಲ್ಪ ಓಡಾಡಬೇಕಷ್ಟೇ. ನಮಗೆ ಸರದಿಂದ ಹಿಡಿದು ಬ್ಯಾಂಗಲ್ಸು, ಸ್ಯಾರಿ, ಡ್ರೆಸ್ಸು ಏನಿಲ್ಲ ಅಂತ ಹೇಳ್ಬೋದು, ಎಲ್ಲನೂ ಸಿಗುತ್ತೆ. ಮೇಕಪ್ ಐಟಮ್ಸು ಎಲ್ಲನೂ ಸಿಗುತ್ತೆ ಇಲ್ಲಿ. ಸೊ ಹಾಗಾಗಿ ಎಲ್ಲರೂ ಬರ್ತಾರೆ. ಅದು ವೀಕೆಂಡಲ್ಲಿ ತುಂಬ ಜನ ಜಾಸ್ತಿ ಇರ್ತಾರೆ ಅಂತ ಅನಿಸುತ್ತೆ. ನಾನು ನೋಡ್ತಾ ಇದ್ದೆ ಸೀರೆ ತೊಗೊಳ್ಬೇಕು, ಆದರೆ ನನಗೆ ಬೇರೆ ಯಾವ ಎಷ್ಟೊಂದು ಅಂಗಡಿಗಳಿಗೆಲ್ಲ ಹೋಗಿ ಟ್ರೈ ಮಾಡಿದೆ. ಇನ್ನು ನೋಡಿ ಇದೆಲ್ಲ ನೋಡ್ತಾ ಇದ್ದೆ. ಇದು ಬಾರ್ಡರ್ ಸೀರೆಗಳೆಲ್ಲ, ಇದು ಜಾರ್ಜೆಟ್ ಸೀರೆ ಥರ ಬರುತ್ತಲ್ವ, ಫ್ಯಾನ್ಸಿ ಟೈಪು, ಆ ರೀತಿ ಸ್ಯಾರಿಗಳೆಲ್ಲ ಹಾಕಿದ್ರು. ನೋಡೋಣ ಅಂತ ಹೋದೆ, ಬಟ್ ಹತ್ರದಿಂದ ನೋಡಿದ್ಮೇಲೆ ಕ್ವಾಲಿಟಿ ಏನು ಅಷ್ಟು ಲೈಕ್ ಆಗಿಲ್ಲ ನನಗೆ, ಹಾಗಾಗಿ ನೋಡ್ಬಿಟ್ಟು ಬಂದೆ. ನಾನು ಫಂಕ್ಷನ್ ಇದೆ ಒಂದು, ಸೊ ಹಾಗಾಗಿ ಬಾರ್ಡರ್ ಸ್ಯಾರಿ ತಗೋಬೇಕು. ಫಂಕ್ಷನ್ ಇದೆ ಮತ್ತು ಹಬ್ಬಕ್ಕೂ ಇದು ಯುಗಾದಿ ಹಬ್ಬ ಬೇರೆ ಬರ್ತಾ ಇದೆಯಲ್ವ, ಅದಕ್ಕೂ ಕೂಡ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ ನಾನು.
ಬಟ್ ನನಗೇನಂತಂದರೆ ಇಲ್ಲಿ ಯಾವ ಅಂಗಡಿಲೂ ಕೂಡ ಬಟ್ಟೆ ಸ್ಯಾರಿಗಳು ಸಿಗಲಿಲ್ಲ. ನಾನು ಯಾವ ಅಂಗಡಿಗೆ ಹೋದೆ ಅಂತ ಲಾಸ್ಟಲ್ಲಿ ನೀವೇ ನೋಡಿ ಗೊತ್ತಾಗುತ್ತೆ. ಪ್ರತಿ ಸಲ ಹೋದಾಗಲೂ ಬೇರೆ ಕಡೆ ಅಷ್ಟು ಇಷ್ಟ ಆಗಲ್ಲ. ಏನಂತಂದರೆ ಕಲೆಕ್ಷನ್ಸ್ ಚೆನ್ನಾಗಿ ತೋರಿಸಲ್ಲ. ಬಟ್ ಅಲ್ಲೋದರೆ ನನಗೆ ಇಷ್ಟ ಆಗುತ್ತೆ. ಅಲ್ಲೇ ಫೈನಲಾಗಿ ನಂಗೆ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬರೋದು ಮನೆಗೆ, ಆ ರೀತಿ ಆಗುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ, ಕೈಗೆ ಕಾಲಿಗೆ ಸಿಗ್ತಾನೆ ಇರ್ತಾರೆ ಜನಗಳು. ಮತ್ತು ಸ್ಲಿಪ್ಪರು ಕೂಡ ಅಷ್ಟೇ ತುಂಬ ಚೀಪಾಗಿ ಸಿಗುತ್ತೆ. ಹಾಗೆ ಇದೇನಂದರೆ ಸ್ಯಾರಿ ಬ್ಲೌಸಸ್ ನಾವು ಸ್ಟಿಚ್ ಮಾಡಿಸ್ತೀವಲ್ವ, ಅದಕ್ಕೆ ಬ್ಯಾಕ್ ಸೈಡು ಟ್ಯಾಸಲ್ ಥರ ಟೈಯಿಂಗ್ ಹಾಕಿರ್ತಾರಲ್ವ, ಸೊ ಇದನ್ನು ನಾವು ಟೈಲರ್ಗೆ ಕೊಟ್ಟು ನಾವೇ ಹಾಕಿಸ್ಕೊಳ್ಬೋದು. ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. 100 ರುಪೀಸ್ ಪೇರ್ ಹೇಳ್ತಾರೆ ಇದನ್ನು. ನನಗೆ ಪಿಂಕ್ ಕಲರ್ ತುಂಬ ಇಷ್ಟ ಆಯಿತು. ಬಟ್ 100 ರುಪೀಸ್ಗೆ ಎರಡು ಹೇಳ್ತಾರೆ. ಆದರೆ ನೋಡೋಕ್ಕೂ ಕೂಡ ತುಂಬ ಯುನಿಕಾಗಿ ಚೆನ್ನಾಗಿದೆ ಡಿಸೈನ್ಸ್ ಅನಿಸ್ತು. ನಾವು ಏನಾದರೂ ಗ್ರ್ಯಾಂಡಾಗಿ ಬ್ಲೌಸಸ್ನ ಸ್ಟಿಚ್ ಮಾಡಿಸ್ತೀವಿ ಅಂದರೆ ಇಲ್ಲಿ ತೊಗೊಂಡೋಗ್ಬಿಟ್ಟು ನಾವು ಹಾಕ್ಸ್ಕೊಳ್ಬೋದು ಬ್ಯಾಕ್ ಸೈಡಿಗೆ. ಸಖತ್ತಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇಯರಿಂಗು ನೋಡ್ತಾ ಇರ್ಬೋದು ಎಷ್ಟೊಂದು ಕಲೆಕ್ಷನ್ಸ್ ಇಟ್ಕೊಳ್ತಾರೆ. ಬಟ್ ಇದ್ಯಾವುದು ನನಗೆ ಅಷ್ಟು ಇಷ್ಟ ಆಗಿಲ್ಲ. ಎಲ್ಲ ಸ್ವಲ್ಪ ಡಿಸೈನ್ಸ್ ಯಾವುದು ಇಷ್ಟ ಆಗಿಲ್ಲ ನನಗೆ, ಹಳೆ ಥರ ಅನಿಸ್ತಾಯಿತ್ತು. ಹಾಗಾಗಿ ನೋಡಿ ಎಷ್ಟು ಜನ ಓಡಾಡ್ತಾ ಇದ್ದಾರೆ. ಅದು ಬೇರೆ ಈ ಬಿಸಿಲಲ್ಲಿ ತುಂಬ ಅಂದರೆ ತುಂಬ ಸೆಕೆ ಆಗ್ತಾಯಿತ್ತು. ಬಟ್ ಶಾಪಿಂಗ್ ಮಾಡ್ಬೇಕಾದ್ರೆ ಇದು ಯಾವುದು ಕಾಣಿಸಲ್ಲ, ಕೆಲಸ ಮಾಡ್ಬೇಕಾದ್ರೆ ಮಾತ್ರ ಸುಸ್ತು ಸೆಕೆ ಅಂತೆಲ್ಲ ಗೊತ್ತಾಗುತ್ತೆ. ಶಾಪಿಂಗ್ ಅಂದರೆ ಖುಷಿ ಅಲ್ವಾ, ಹಾಗಾಗಿ ಇಲ್ಲಿ ಒಂದು ಅಂಗಡೀಲಿ ಹೊರಗಡೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲೇನಂತಂದರೆ ನಾವು ಲೆಹಂಗಾ ಆ ಥರದ್ದು ಏನಾದ್ರು ಸ್ಟಿಚ್ ಮಾಡಿಸ್ತೀನಿ ಅಂತಂದರೆ ಪೀಸ್ನ ನಾವು ಮೀಟರ್ ಲೆಕ್ಕದಲ್ಲಿ ಇಲ್ಲಿ ತೊಗೊಂಡೋಗ್ಬೋದು. ಇಲ್ಲಿ ಇಟ್ಟಿದ್ದಾರೆ ನೋಡಿ ಹೊರಗಡೆ. ಇದೆಲ್ಲ ಕಲರ್ ಕಲರಾಗಿ ಇರುತ್ತೆ. ಇದು ವರ್ಕೆಲ್ಲ ಮಾಡಿರ್ತಾರಲ್ವ ಆ ಥರದ್ದು. ನಾವು ಪೀಸ್ ತೊಗೊಂಡೋಗ್ಬಿಟ್ಟು ನಾವು ಲೆಹೆಂಗಾ ಬೇಕೋ ಅಥವಾ ಏನು ಬೇಕಾದ್ರೂ ನಾವು ಸ್ಟಿಚ್ ಮಾಡಿಸ್ಕೊಳ್ಬೋದು. ಏನಂದರೆ ವೀಕೆಂಡಲ್ಲಿ ಹೋದರೆ ನಮಗೆ ತುಂಬಾ ರೇಟ್ ಹೇಳ್ತಾರೆ. ಅಂದರೆ ಏನು ಚೌಕಸಿ ಮಾಡಬೇಕು, ಅದು ಬಾರ್ಗೇನ್ ಮಾಡಿದ್ರೆ ಅವರು ಕೊಡಲ್ಲ. ವೀಕ್ ಡೇ ಅಂದರೆ ಸ್ಯಾಟರ್ಡೆ ಸಂಡೇ ಹೋದರೆ ತುಂಬ ಜನ ಇರ್ತಾರಲ್ಲ, ಹಾಗಾಗಿ ನಾವು ಎಷ್ಟೇ ಬಾರ್ಗೇನ್ ಮಾಡಿದ್ರು ಕೂಡ ಅವ್ರು ಕೊಡಲ್ಲ. ಆದರೆ ನಮ್ಗೆ ಆದಷ್ಟು ನಾವು ಮಾಡಬೇಕು. ಬೇರೆ ಮಂಡೇ ಬೇರೆ ದಿನ ಹೋದರೆ ನಾವು ಈ ಮಂಡೇ ಟ್ಯೂಸ್ಡೇ ಆ ಥರ ಯಾವತ್ತಾದರೂ ಹೋದರೆ ಪರವಾಗಿಲ್ಲ, ಸ್ವಲ್ಪ ಅರ್ಧಕ್ಕರ್ಧ ರೇಟಲ್ಲಿ ಕೊಡ್ತಾರೆ ಯಾವುದೇ ತೊಗೊಂಡ್ರು ಕೂಡ. ಬಟ್ ಅವಾಗ ಹೋಗೋದಕ್ಕಾಗಲ್ಲ, ಸ್ಯಾಟರ್ಡೆ ಸಂಡೇನೇ ಅಲ್ವಾ ಎಲ್ಲರೂ ಫ್ರೀ ಇರೋದು, ಹಾಗಾಗಿ. ಮತ್ತು ಇಲ್ಲಿ ಹೋದರೆ ನೀರಂತೂ ತಗೊಂಡು ಹೋಗಲೇಬೇಕು, ಯಾಕಂದರೆ ಅಷ್ಟು ಬಾಯಾರಿಕೆ ಆಗುತ್ತೆ, ಸೆಕೆಗೆ ತಡ್ಕೊಳಕ್ಕಾಗಲ್ಲ, ನೀರು ಬೇಕೇ ಬೇಕು.
ನೋಡಿ, ಇಲ್ಲಿ ಸರ ಹಾಗೆ ಚೋಕರ್ ಥರ ಟೈಪ್ ಬರುತ್ತಲ್ವ, ಅದು ಇಯರಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ. ಇದು ನನಗೆ ತುಂಬ ಇಷ್ಟ ಆಯಿತು. ತಗೊಳ್ಳೋಣ ಅಂತ ನೋಡಿದೆ. ಬಟ್ ಏನಂದರೆ ಇದಕ್ಕಿಂತ ಮುಂಚೆ ಒಬ್ರು ಇಟ್ಕೊಂಡಿದ್ರು, ಅಲ್ಲಿ ಕೇಳಿದ್ದಕ್ಕೂ ಇಲ್ಲಿ ಕೇಳಿದ್ದಕ್ಕೂ ತುಂಬ ಡಿಫ್ರೆನ್ಸ್ ಹೇಳ್ತಾರೆ. ಪ್ರೈಸು 200 300 ಡಿಫ್ರೆನ್ಸ್ ಹೇಳ್ತಾರೆ. ನಾವು ನೋಡಿ ಒಂದು ಎರಡು ಮೂರು ಹತ್ರ ವಿಚಾರಿಸಿ ತೊಗೋಬೇಕಾಗುತ್ತೆ. ಆ ಸರಗಳಲ್ಲಿ ಕೆಲವೊಂದಷ್ಟು ನಂಗೆ ಇಷ್ಟ ಆಯಿತು. ಫೈನಲಾಗಿ ಒಂದು ತೊಗೊಂಡು ಹೋಗಿದ್ದೀನಿ ಮನೆಗೆ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ, ನೀವು ವಿಡಿಯೋನ ಕೊನೆವರೆಗೂ ನೋಡಬೇಕು. ಸೆಂಟ್ರಲ್ಲಿ ಏನಾದರೂ ತೊಗೊಂಡಿರೋದು ನಿಮಗೆ ಮಿಸ್ ಆಗಿಬಿಡುತ್ತೆ. ಹಾಗಾಗಿ ಫಸ್ಟಿಂದ ಎಂಡ್ವರೆಗೂ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಇವ್ರ ಹತ್ರನೇ ಅನಿಸುತ್ತೆ ಮೋಸ್ಟ್ಲಿ. ಒಂದು ನಾನು ತೊಗೊಂಡೋಗಿದ್ದೀನಿ, ಲಾಂಗ್ ಸರ ಟೈಪ್ ಬರುತ್ತಲ್ವ, ಚೋಕರ್ ತೊಗೊಳ್ಳಿಲ್ಲ, ಒಂದು ಲಾಂಗ್ ಹಾರ ಥರದ್ದು ಒಂದು ಸರ ತೊಗೊಂಡೆ. ಅದು ತುಂಬ ಇಷ್ಟ ಆಯಿತು ನನಗೆ. ಬಾರ್ಡರ್ ಸ್ಯಾರಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ಗೋಲ್ಡ್ ಥರನೇ ಕಾಣಿಸುತ್ತೆ. ಹಾಗಾಗಿ ತೊಗೊಂಡೆ ಒಂದು. ತುಂಬ ದೊಡ್ಡ ದೊಡ್ಡದು ಈ ಬ್ರೈಡಲ್ ಕಲೆಕ್ಷನ್ಸ್ ಎಲ್ಲ ಬರುತ್ತಲ್ಲ, ಆ ಥರದ್ದು ಕೂಡ ಇಟ್ಕೊಂಡಿರ್ತಾರೆ. ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ನಾವು ನೋಡಿ ತೊಗೋಬೋದು. ಬಟ್ ತುಂಬ ಅಂದರೆ ತುಂಬ ಎಲ್ಲೇ ನಾವು ಏನೇ ತಗೊಳಕ್ಕೆ ಹೋದ್ರೂ ಕೂಡ ಅಲ್ಲೆಲ್ಲ ಜನ ಸೇರ್ಕೊಂಬಿಟ್ಟಿರ್ತಾರೆ. ಎಲ್ಲೂ ಕೂಡ ಖಾಲಿ ಇರುತ್ತೆ ಅಂತ ಅನ್ನೋಂಗೆ ಇಲ್ಲ. ಅಷ್ಟು ಸ್ಯಾರಿ ಅಂಗಡಿಗಳಿದೆಯಾ ರೋಡಲ್ಲೆಲ್ಲ, ಆ ಕಡೆ ಈ ಕಡೆ ಎರಡು ಸೈಡು ಇದೆ. ಬಟ್ ಎಲ್ಲೋದ್ರೂ ಜನ ತುಂಬಿರ್ತಾರೆ, ಅಷ್ಟು ಕ್ರೌಡ್ ಇರುತ್ತೆ. ಲಾಸ್ಟ್ ಟೈಮ್ ನಾನು ಚಿಕ್ಕಪೇಟೆಗೆ ಬಂದು ಒಂದು 9-10 ಮಂತ್ಸ್ 11 ಮಂತ್ಸೇ ಆಯಿತು ಅನಿಸುತ್ತೆ. ಎಷ್ಟು ಬೇಗ ಕಳೆದೋಯ್ತು ದಿನ ಅಂತ ಗೊತ್ತಾಗ್ತಾಯಿಲ್ಲ. ನಾನು ಮತ್ತು ನನ್ನ ಸಿಸ್ಟರ್ಸ್ ಜೊತೆ ಎಲ್ಲ ಬಂದಿದ್ವಿ, ಆವಾಗ ಬಂದಿದ್ದು ಅಷ್ಟೇ. ಮತ್ತೆ ಇವಾಗ ಬಂದಿದ್ದೀನಿ. ಸೊ ಸ್ಯಾರಿ ಏನಂತಂದರೆ ಸ್ಯಾರಿ ತೊಗೊಳೋದಕ್ಕೆ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಸುದರ್ಶನ್ ಮತ್ತು ಕೆಲವೊಂದಿಷ್ಟು ಅಂಗಡಿಗಳಲ್ಲಿ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. ಸುದರ್ಶನಲ್ಲಿ ಏನಂದರೆ ಪ್ರೈಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ ಕೆಲವರು, ಆದರೆ ಕ್ವಾಲಿಟಿ ಹಂಗೇ ಇರುತ್ತೆ, ಅವ್ರ ಹತ್ರ ಚೆನ್ನಾಗಿರುತ್ತೆ. ಕಲೆಕ್ಷನ್ಸು ಕೂಡ ಹೊಸ್ದು ಹೊಸ್ದಾಗಿ ಚೆನ್ನಾಗಿ ತೋರಿಸ್ತಾರೆ. ಮತ್ತು ಇಲ್ಲಿ ಸರಗಳು ತಗೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಆವಾಗಲೇ ತೋರಿಸಿದ್ನಲ್ಲ, ಸಾರಿ ಅಲ್ಲಿ ತೊಗೊಂಡಿಲ್ಲ ಅನಿಸುತ್ತೆ, ನಾನು ಇಲ್ಲಿ ತೊಗೊಂಡೆ. ನಾನು ಮರ್ತೋಗಿದ್ದೀನಿ ಅನಿಸುತ್ತೆ ಎಲ್ಲಿ ತೊಗೊಂಡೆ ಅಂತ. ಯಾಕಂದರೆ ಎರಡು ಮೂರು ಹತ್ರ ನಾವು ವಿಚಾರಿಸಿ ನೋಡಿ ತೊಗೊಳ್ಬೇಕಲ್ವ, ಹಾಗಾಗಿ ಚೆನ್ನಾಗಿದೆ ಇಲ್ಲಿ. ಕೆಲವೊಂದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಯುನೀಕಾಗಿರುತ್ತೆ ಡಿಸೈನ್ಸು. ಏನಾರ ನಾವು ಸೆಲೆಕ್ಟ್ ಮಾಡಿ ನೋಡಿ ತುಂಬ ಪೇಷನ್ಸಿಂದ ತೊಗೊಳ್ಬೇಕು. ಅರ್ಜೆಂಟಲ್ಲಿ ನಾವು ನೋಡ್ತೀನಿ ಅಂತಂದರೆ ಯಾವುದೋ ಒಂದು ಎತ್ಕೊಂಡ್ಬಂದ್ಬಿಡ್ತೀವಿ, ಆ ಥರ ಆಗುತ್ತೆ. ನೋಡಿ ಡಾಬೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲಿ ಕಲೆಕ್ಷನ್ಸು.
ಎಷ್ಟು ಕೊಡ್ತೀಯಾ?
भैया हो, सही बात है। जो बोले बोला भैया, आप सही गलत का तो कोई चांस नहीं।
आया तो जगह बनाना ये करना।
यहाँ भोसड़ी के माल सब मिक्स करके रख लिया ना डोबरा।
ಇವಾಗ ಫುಲ್ಲು ನಿಮ್ಮನ್ನು ಕೂಡ ಚಿಕ್ಕಪೇಟೆ ನೋಡ್ದಂಗೆ ಅನಿಸ್ಬೇಕು, ಆ ಥರ ಮಾಡಿದ್ದೀನಿ. ಬನ್ನಿ ಫುಲ್ ನನ್ನ ಜೊತೆನೇ ನೀವು ಚಿಕ್ಕಪೇಟೆ ವಿಡಿಯೋದ ಮುಖಾಂತರ ನೋಡ್ಬೋದು. ಓಡಾಡಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿ ಓಡಾಡಿ ಆ ಬಿಸಿಲಿಗೂ ಸಾಕಾಗೋಗ್ಬಿಟ್ಟಿತ್ತು ತುಂಬ. ಯಾಕಂದರೆ ಎಷ್ಟೊಂದು ಅಂಗಡಿಗಳಲ್ಲಿ ನಾನು ಸೀರೆ ತಗೊಳ್ಳೋಣ ಅಂತ ನೋಡಿದೆ, ಹೋಗಿದ್ದೆ. ಬಟ್ ಏನಂದರೆ ಅಷ್ಟು ಚೆನ್ನಾಗಿ ತೋರಿಸ್ತಿರ್ಲಿಲ್ಲ ಅವರು, ಕಲೆಕ್ಷನ್ಸ್ ಚೆನ್ನಾಗಿರಲಿಲ್ಲ. ಮೇಯ್ನ್ ಹೇಳ್ಬೇಕಂದ್ರೆ ತುಂಬ ಎಲ್ಲ ಓಲ್ಡ್ ಚೆನ್ನಾಗಿ ತೋರಿಸ್ತಾರೆ, ಓಲ್ಡ್ ಸ್ಯಾರಿಗಳು ಇರ್ತಲ್ಲ ಆ ಥರದೇ ತೋರಿಸ್ತಾಯಿದ್ರು. ನನಗೆ ಯಾವುದು ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ತುಂಬಾ ಟೈಮ್ ಆಗೋಯಿತು. ತೊಗೊಂಡಿದ್ದು ಒಂದು 2-3 ಸ್ಯಾರಿಗೆ ಎಷ್ಟು ಟೈಮ್ ತೊಗೊಂಡೆ ಅಂದರೆ ತುಂಬಾ ಟೈಮ್, ಸಂಜೆ ಆಗೋಗಿತ್ತು ಅನಿಸುತ್ತೆ ನಾವು ಮನೆಗೆ ಹೋಗೋಷ್ಟರಲ್ಲಿ. ಲಾಸ್ಟಲ್ಲಿ ನಾನು ಸ್ಯಾರಿ ಮತ್ತು ಇನ್ನೇನೇನು ತೊಗೊಂಡೆ, ಯಾವ ಕಲರ್ ತೊಗೊಂಡೆ, ಯಾವ ಥರ ಸ್ಯಾರಿ ತೊಗೊಂಡೆ ಅದನ್ನ ತೋರಿಸ್ತೀನಿ. ನೀವು ಎಂಡ್ವರೆಗೂ ನೋಡಿದ್ರೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಮತ್ತು ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನೋಡೋಣ ಲಾಸ್ಟಲ್ಲಿ ಹೇಳಿ, ಓಕೆನಾ? ಇಲ್ಲಿ ಬಿಲ್ಡಿಂಗ್ ಎಲ್ಲ ಎಷ್ಟು ಹಳೇದಾಗಿದೆ ನೋಡಿ, ಮೇಲ್ಗಡೆ ಕಾಣಿಸ್ತಾ ಇದೆ. ಅದು ನಾವು ಕೆಳಗಡೆ ಶಾಪಿಂಗ್ ಮಾಡ್ತಾ ಇರ್ಬೇಕಾದ್ರೆ ಕಾಣಿಸಲ್ಲ ಅಷ್ಟೇ, ಬಟ್ ತುಂಬ ಹಳೆ ಬಿಲ್ಡಿಂಗ್ಸ್ಗೆಲ್ಲಗಳೆಲ್ಲ ಇದೆ ಇಲ್ಲಿ ನೋಡಿ. ಇಲ್ಲಿ ಒಂದು ಚಿಕ್ಕದಾಗಿ ಇಲ್ಲಿ ಕೂಡ ಒಂದು ಇಟ್ಕೊಂಡಿದ್ರು, ನೋಡೋಣ ಅಂತ ಹೋದೆ. ಅಲ್ಲಿ ಒಂದು ಸ್ವಲ್ಪನೂ ಒಂದು ಕೂಡ ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಬಂದ್ಬಿಟ್ಟೆ ಬೇಗನೆ. ಏನಾದರೂ ನಾವು ಶಾಪಿಂಗ್ ಮಾಡ್ತೀನಿ ಅಂದರೆ ಒಂದಿನಕ್ಕಾಗೋಲ್ಲ, ಒಂದು 2-3 ದಿನ ಬೇಕಾಗುತ್ತೆ ಅಂದರೆ ಮದುವೆಗೆ ಅಂಥದಕ್ಕೆಲ್ಲ ಶಾಪಿಂಗ್ ಮಾಡೋದಕ್ಕೆ. ನೋಡಿ ವಿಡಿಯೋನ ನೀವು ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
बोलो बड़े कौन सा देता?
ಹಲೋ, ದುಡ್ಡು ಬೇಕಿತ್ತು. ಒಂದು ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಇದೆ.
ಲೈನಿಂಗ್.
ಹೊಟ್ಟೆ ಜಾಸ್ತಿ ಹಸ್ವಾದರೆ, ಯಾಕಂದರೆ ಬೆಳಗ್ಗೆ ಹೋಗಿರ್ತೀವಿ, ಸಂಜೆವರೆಗೂ ತುಂಬ ಹಸ್ವಾದರೆ ಅಷ್ಟು ತುಂಬ ಏನದು ನಮಗೆ ತಿನ್ನಬೇಕು ಅಂತಂದರೆ ಏನು ಎಳ್ನೀರು ಅದೆಲ್ಲ ಸಿಗಲ್ಲ. ಸೈಡಲ್ಲಿ ಏನಾದರೂ ಫ್ರೂಟ್ ಸಲಾಡ್ ಆ ಥರದ್ದು ಮಾಡ್ತಾಯಿರ್ತಾರೆ. ಸೊ ಅದನ್ನೆಲ್ಲ ತಿನ್ಕೊಳ್ಬೋದು ಅಷ್ಟೇ. ನೀರು ತೊಗೊಂಡೋಗಿದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಕಲ್ಲಂಗಡಿ ಹಣ್ಣು ಕೂಡ ಇಟ್ಕೊಂಡಿದ್ರು, ಅದನ್ನು ತಿಂದ್ವಿ. ಸ್ವಲ್ಪ ಚೆನ್ನಾಗಿ ಅನಿಸ್ತು, ತಣ್ಣಗೆ ಮತ್ತು ಸ್ವೀಟಾಗಿ ಚೆನ್ನಾಗಿತ್ತು. ಸೈಡಲ್ಲೆಲ್ಲ ಬಟ್ಟೆಗಳು, ಮೇಕಪ್ ಐಟಮ್ಸ್ ಆಗಿರ್ಬೋದು, ಸ್ಲಿಪ್ಪರ್ಸು ಎಲ್ಲನೂ ಇಟ್ಕೊಂಡಿರ್ತಾರೆ. ಇಲ್ಲಿ ನೋಡೋಣ ಅಂತ ಹೋದೆ, ಭೈರಪ್ಪ ಆ್ಯಂಡ್ ಸನ್ಸ್ ಇದೆಯಲ್ವ ಶೋರೂಮು, ಸೊ ಅಲ್ಲಿ ನಾನು ಹೋದೆ. ಪರವಾಗಿಲ್ಲ ಅನಿಸ್ತು, ಓಕೆ. ಆದರೆ ನನಗೆ ಯಾಕೋ ಯಾವುದು ಇಷ್ಟ ಆಗಿಲ್ಲ. ಸಾರಿ, ಒಂದು ತೊಗೊಂಡು ಬಂದೆ ಅಲ್ಲಿಂದ, ಒಂದು ಸ್ಯಾರಿ ಇಷ್ಟ ಆಯಿತು, ಅದು ತುಂಬ ಇಷ್ಟ ಆಯಿತು ಕಲರು ಅಂದ್ಬಿಟ್ಟು. ಮತ್ತು ಆ ಪ್ರೈಸಿಗೆ ಸ್ಯಾರಿ ನಿಜವಾಗ್ಲೂ ಸಖತ್ ಇಷ್ಟ ಆಯಿತು. ತೋರಿಸ್ತೀನಿ ಲಾಸ್ಟಲ್ಲಿ ನೋಡಿ. ಆಮೇಲೆ ತುಂಬ ಕ್ರೌಡ್ ಇರೋದ್ರಿಂದ ತುಂಬ ಹುಷಾರಾಗಿ ನಾವು ಹೋಗ್ಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಯಾರೋ ಒಬ್ಬರು ಮಾತಾಡ್ತಾಯಿದ್ರು, ಮೊಬೈಲು ಅಲ್ಲಿಟ್ಬಿಟ್ಟು ಏನೋ ಶಾಪಿಂಗ್ ಮಾಡ್ತಾಯಿದ್ರಂತೆ. ನೆಕ್ಸ್ಟು ಈ ಕಡೆ ತಿರುಗಿ ನೋಡೋ ಅಷ್ಟರಲ್ಲಿ ಮೊಬೈಲೇ ಕಳ್ಕೊಂಬಿಟ್ಟಿದ್ರಂತೆ. ಸೊ ಹಾಗಾಗಿ ತುಂಬ ಹುಷಾರಾಗಿರ್ಬೇಕು, ಕೇರ್ಫುಲ್ಲಾಗಿರಬೇಕು. ಇಲ್ಲೆಲ್ಲ ನೈಲ್ ಪಾಲಿಶು ಮತ್ತು ಲಿಪ್ಸ್ಟಿಕ್ ಎಲ್ಲ ಸಿಗುತ್ತೆ. ಆದರೆ ಬ್ರ್ಯಾಂಡೆಡ್ ಅಂತ ಇಟ್ಕೊಂಡಿರ್ತಾರೆ, ಗೊತ್ತಿಲ್ಲ ಅದು ಇಷ್ಟು ನಿಜನೋ ಏನಂತ. ನೋಡಿ, ಅದೇ ಥರ ಟ್ಯಾಸಲ್ಸಲ್ಲಿ ನೋಡಿದ್ನಲ್ವಾ, ಟೈಯಿಂಗು ಬ್ಯಾಕ್ ಸೈಡು, ಅದು ಚೆನ್ನಾಗಿದೆ ತುಂಬ. ಗೋಲ್ಡ್ ಕಲರ್ ತೊಗೊಂಡ್ರೆ ಎಲ್ಲ ಸ್ಯಾರಿಗೂ ನಾವು ಬ್ಲೌಸ್ಗೆ ಮ್ಯಾಚ್ ಮಾಡ್ಬೋದು. ನಿಮ್ಗೇನು ಸಿಗಲ್ಲ ಹೇಳ್ರಿ, ದುಡ್ಡಿದ್ರೆ ಶಾಪಿಂಗ್ ಮಾಡೋದಕ್ಕೆ ಏನು ಬೇಕಾದರೂ ಸಿಗುತ್ತೆ, ತಗೊಳ್ಬೋದು. ಫುಲ್ ವಿಡಿಯೋದಲ್ಲೆಲ್ಲ ನಾನು ಎಷ್ಟು ಸುತ್ತಿದ್ದೀನೋ ಅಷ್ಟು ತೋರಿಸ್ತಿದ್ದೀನಿ ಅಂತ ಬೇಜಾರಾಗಿ ಮಾಡ್ಕೋಬೇಡಿ ಯಾರು, ಓಕೆನಾ? ವಿಡಿಯೋ ಇಷ್ಟ ಆಗುತ್ತೆ ನೋಡಿ ನಿಮಗೆ ಕೊನೆವರೆಗೂ. ನೆಕ್ಸ್ಟು ನಾನು ಒಂದು ಇದು ಗೋಲ್ಡ್ ಥರ ಒಂದು ಚೈನ್ ಬರುತ್ತಲ್ವ ಸಿಂಪಲಾಗಿ, ಆ ಥರದ ಚೈನ್ ತಗೊಳ್ಳೋಣ ಅಂತ ಒಂದು ಶಾಪ್ ಇತ್ತು, ಅಲ್ಲಿ ನೋಡೋಣ ಅಂತ ಹೋಗ್ತೀನಿ ನೆಕ್ಸ್ಟು. ನೋಡಿ, ಈ ಸ್ಯಾರಿ ಚೆನ್ನಾಗಿದೆ, ಇದು ಒಂಥರ ಲೈಟ್ ಪಿಂಕ್ ಕಲರು. ಇಲ್ಲಿ ಬಂದ್ವಿ, ನೋಡ್ತಾ ಇರ್ಬೋದು ಕಲೆಕ್ಷನ್ಸ್ ಇಷ್ಟು ಚೆನ್ನಾಗಿದೆ ಅಂತ ನೋಡಿ ನೀವೇ.
ಗ್ಯಾರಂಟಿ ಗ್ಯಾರಂಟಿ ಇದೆ. ಬ್ಲ್ಯಾಕ್ ಆದರೆ ಬೇರೆ ಪೀಸ್ ಕೊಡ್ತೀವಿ.
6 ಮಂತ್ ಅಷ್ಟೇನಾ?
ಡೈಲಿ ಯೂಸ್ಗೆ 6 ತಿಂಗಳು. ಫಂಕ್ಷನ್ ಹಾಕೊಂಡ್ರೆ ಜಾಸ್ತಿ ಬರುತ್ತೆ, ಒಂದು 2 ವರ್ಷ ಬರುತ್ತೆ.
ಅಂದ್ರೆ ಬ್ಲ್ಯಾಕ್ ಆಗುತ್ತೆ.
ಬ್ಲ್ಯಾಕ್ ಆಗುತ್ತೆ, ಅದೇನು ಚಿನ್ನ.
ನೋಡಿ, ಅದು ತೋರಿಸುತ್ತಲ್ವ, ಸಖತ್ ಬ್ಯೂಟಿಫುಲ್ ಆಗಿತ್ತು ಅದು. ಬಟ್ ಏನಂದರೆ ಕಲರ್ ಶೇಡ್ ಆಗುತ್ತೆ ಅಂತ ಹೇಳಿದ್ರು. ಹಾಗೆ ಇಲ್ಲಿ ಭೈರಪ್ಪ ಆ್ಯಂಡ್ ಸನ್ಸ್ ಅದಕ್ಕೆ ಬಂದ್ವಿ. ಇಲ್ಲಿ ಫಸ್ಟ್ ಇಲ್ಲಿ ನೋಡೋಣ ಅಂತ ಬಂದೆ, ಯಾಕಂದರೆ ಇದು ಕೂಡ ಚೆನ್ನಾಗಿದೆ ಶೋರೂಮು, ತುಂಬ ದೊಡ್ಡದಾಗಿದೆ, ಒಂದು 2-3 ಫ್ಲೋರ್ ಇದೆ ಅನಿಸುತ್ತೆ. ಇಲ್ಲಿ ಏನಂದರೆ ರೇಟ್ ವೈಸ್ ಇಟ್ಟಿರ್ತಾರೆ, ಅಂದರೆ 2000 to 3,500ವರೆಗೂ ಒಂದು ಫ್ಲೋರ್ ಆದರೆ, ಇನ್ನು ನಾವು ಜಾಸ್ತಿ ಪ್ರೈಸ್ ಬೇಕು ಅಂತಂದರೆ ಇನ್ನೊಂದು ಫ್ಲೋರ್ಗೆ ಹೋಗಬೇಕು, ಆ ಥರ. ಸೊ ಇಲ್ಲಿ ಒಂದು ಸೀರೆ ಸೆಲೆಕ್ಟ್ ಮಾಡಿದೆ ನಾನು, ಸಖತ್ ಇಷ್ಟ ಆಯಿತು ಅದು ನನಗೆ. ನನಗೆ ಎಲ್ಲೋದ್ರೂ ಗ್ರೀನ್ ಸಿಗುತ್ತೆ ಅಂತ ನೋಡ್ತಾ ಇದ್ದೆ, ಅದೇನಂತ ಗೊತ್ತಿಲ್ಲ ಯಾಕೆ ಬರೀ ಗ್ರೀನ್ ಸ್ಯಾರಿಗಳೇ ನನಗೆ ಸಿಗುತ್ತೆ. ಆ ಸೀರೆನೇ ನನ್ನ ಹತ್ರ ಬರುತ್ತೋ ಅಥವಾ ನಾನೇ ಗ್ರೀನ್ ಸ್ಯಾರಿ ಸೆಲೆಕ್ಟ್ ಮಾಡ್ತೀನೋ ಗೊತ್ತಿಲ್ಲ. ಗ್ರೀನ್ ಅಂದರೆ ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ, ಬೇಗ ಲೈಕ್ ಆಗುತ್ತೆ. ಓಕೆ ಗೈಸ್, ಇವಾಗ ನೋಡ್ಬೋದು ಫೈನಲಿ ಸುದರ್ಶನ್ಗೆ ಬಂದುಬಿಟ್ವಿ. ಇಲ್ಲೂ ಕೂಡ ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಅಲ್ಲಿ ಭೈರಪ್ಪ ಆ್ಯಂಡ್ ಸನ್ಸಲ್ಲಿ ಒಂದು ಸ್ಯಾರಿ ತೊಗೊಂಡೆ. ನೆಕ್ಸ್ಟು ಇಲ್ಲಿ ಬಂದೆ, ಯಾಕಂದರೆ ಲಾಸ್ಟ್ ಟೈಮು ನನಗೆ ಇಲ್ಲೇ ಇಷ್ಟ ಆಗಿದ್ದು ಸ್ಯಾರಿಗಳು. ಇಲ್ಲಿ ಏನಂದರೆ ಹೊಸ ನ್ಯೂ ಕಲೆಕ್ಷನ್ಸ್ ತೋರಿಸ್ತಾರೆ ತುಂಬ ಚೆನ್ನಾಗಿ, ಮತ್ತು ಅಲ್ಲಿರುವಂಥ ಸ್ಟಾಫ್ಗಳು ಅಷ್ಟೇ ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ತೋರಿಸ್ತಾರೆ. ನನಗೆ ತುಂಬ ಇಷ್ಟ ಆಯಿತು. ಒಬ್ಬರು ನನಗೆ ಈ ಸ್ಯಾರಿ ತೋರಿಸಿದ್ರಲ್ಲ, ಅವ್ರು ನಿಜ ಸಖತ್ ಇಷ್ಟ ಆದರು. ಬೇರೆ ಎಲ್ಲೋದ್ರೂ ನಾವು ಒಂದು ಸ್ಯಾರಿ ತೋರಿಸಿದ್ರೆ ಯಾವ್ದು ಕೇಳ್ತೀವೋ ಅದು ಮಾತ್ರ ತೋರಿಸ್ತಾರೆ, ಬಟ್ ಇಲ್ಲ ಆಗಲ್ಲ. ಅವ್ರು ಇನ್ನೂ ನಾವು ಕೇಳೋದಕ್ಕಿಂತ ಮುಂಚೆನೇ ತೆಗ್ದು ತೆಗ್ದು ತೋರಿಸ್ತಾರೆ. ಆಗಿದ್ದಾಗ ನಮಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಸ್ಯಾರಿಗಳು ಇಷ್ಟ ಆಗುತ್ತೆ, ಮತ್ತು ನೋಡಬೇಕು ಅಂತಲೂ ಇಂಟ್ರೆಸ್ಟ್ ಬರುತ್ತೆ. ಸೊ ಇಲ್ಲಿ ಫೈನಲಾಗಿ ನಾನು ಇಲ್ಲೇ ಸ್ಯಾರಿ ತೊಗೊಂಡೋದೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿಗಳೆಲ್ಲ. ಮತ್ತು ಕ್ವಾಲಿಟಿನೂ ಹಾಗೇ ಇರುತ್ತೆ ಇವ್ರ ಹತ್ರ. ಪ್ರೈಸು ಇಟ್ಟಿರ್ತಾರೆ, ಏನಂದರೆ ಫಿಕ್ಸೆಡ್ ರೇಟ್ ಇವ್ರ ಹತ್ರ 10% 20% ಈ ಥರ ಇಟ್ಟಿರ್ತಾರೆ ಅಷ್ಟೇ. ಆದರೆ ನೆಕ್ಸ್ಟ್ ಅದ್ರ ಮೇಲ್ಗಡೆ ನಾವು ಬಾರ್ಗೇನ್ ಮಾಡೋದಕ್ಕಾಗಲ್ಲ.
ನೀವೇನಾದರೂ ಮದುವೆ, ವೆಡ್ಡಿಂಗ್ ಈ ಥರ ಫಂಕ್ಷನ್ಸ್ಗಳಿಗೆ ಇಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ಬಂದು ಬ್ರೈಡಲ್ಗೆ ಇದು ಮುಹೂರ್ತ ಕೊಡ್ತಾರಲ್ವ, ಕ್ರೀಮ್ ಕಲರ್ ಸ್ಯಾರಿ ಬರುತ್ತಲ್ವ, ಆ ಥರ ಸ್ಯಾರಿ ನೋಡಿ. ಅದೇ ಒಂದು ಸೆಕ್ಷನ್ ಆಗಿ ಇಷ್ಟು ನೀಟಾಗಿ ಇಟ್ಟಿದ್ದಾರೆ. ಇಲ್ಲಿ ಕೂಡ ಅಷ್ಟೇ, ಅಂದರೆ ಒಂದೊಂದು ಫ್ಲೋರ್ಗೆ ಒಂದೊಂದು ಪ್ರೈಸ್ ಆ ಥರ ಇಟ್ಟಿದ್ದಾರೆ ಸ್ಯಾರಿಗಳು. ಸೊ ಇವಾಗ ನಾವಿಲ್ಲಿ ಬಂದ್ವಲ್ಲ, ಈ ಸೆಕ್ಷನಲ್ಲಿ ನಾನು ಒಂದು ಸ್ಯಾರಿ ತಗೊಂಡೆ. ಇಲ್ಲಿರೋದೆಲ್ಲ ಸ್ವಲ್ಪ ಕಾಸ್ಟ್ಲಿ ಸ್ಯಾರಿಗಳು. ಇಲ್ಲಿ ಇವಾಗ ಏನು ತೋರಿಸ್ತಾ ಇದ್ದೀನಿ ನೋಡಿ ಇದೆಲ್ಲ.
ನಮ್ಗೆ ತಲೆ ಇಲ್ವಲ್ಲ. ಗ್ಯಾಸು ಇದಾದಾಗ ಹಸಿರು ಕರ್ಕೊಂಡು ಕೊಟ್ಬಿಟ್ರೆ ಆಫ್ ಆಗೋಯ್ತಿದ್ದು.
ಆಲ್ಮೋಸ್ಟ್ ಮುಗೀತಾ ಬಂತು ಶಾಪಿಂಗ್. ಸೊ ಇನ್ನೂ ಒಂದ್ಸಲಿ ಈ ಕಡೆಯಿಂದ ಎಲ್ಲ ನೋಡ್ಬಿಟ್ಟು ಯಾವುದಾದ್ರು ಇಷ್ಟ ಆಗುತ್ತೆ ಅಂತ ನೋಡ್ತಾ ಇದ್ದೆ. ನೋಡ್ಬಿಟ್ಟು ಲಾಸ್ಟಲ್ಲಿ ಬಿಲ್ ಕೂಡ ಮಾಡಿಸ್ತೀವಿ ನಾವು. ಇಷ್ಟೇ, ಇವಾಗ ನಮ್ಮದು ಶಾಪಿಂಗ್ ಮುಗೀತು, ಸಾಯಂಕಾಲ ಆಗೋಗಿತ್ತು. ಹಾಗಾಗಿ ಮನೆಗೆ ಹೋಗ್ಬಿಟ್ಟು ನಾನು ತೋರಿಸ್ತೀನಿ ಏನೇನು ತಗೊಂಡೆ ಅಂತ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ.
Guys, welcome back. ನೋಡಿದ್ರಲ್ವ, ನಾನು ಬೆಳಗ್ಗೆಯಿಂದ ಶಾಪಿಂಗ್ ಮಾಡಿದೆ, ಮತ್ತು ಇವಾಗ ಬಂದೆ, ಒಂದು 5 ನಿಮಿಷ ಆಯಿತು. ಸಿಕ್ಕಾಪಟ್ಟೆ ಟಯರ್ಡ್ ಅನಿಸ್ತಾಯಿತ್ತು, ಯಾಕಂತಂದರೆ ಹೊರಗಡೆ ತುಂಬ ಅಂದರೆ ತುಂಬ ಬಿಸಿಲಿದೆ. ಹಾಗಾಗಿ ಸೊ ಬಂದಮೇಲೆ ವಿಡಿಯೋನ ಎಂಡ್ ಮಾಡಿರ್ಲಿಲ್ವಲ್ಲ, ಸೊ ನಿಮಗೆ ಸ್ಯಾರಿ ತೊಗೊಂಡು ಬಂದಿದ್ದ ತೋರಿಸ್ತೀನಿ ಅಂತ ಹೇಳಿದೆ. ಇವಾಗ ಅದನ್ನು ತೋರಿಸ್ಬಿಟ್ಟು ನಾನು ವಿಡಿಯೋ ಎಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀನಿ. ತೋರಿಸ್ತೀನಿ ನಾನು ಯಾವ ಸೀರೆ ತೊಗೊಂಡಿರೋದೆಲ್ಲ. ಇದು ಫಸ್ಟ್ ಒನ್ನು, ಇದು ಪರ್ಪಲ್ ಸ್ಯಾರಿ. ಇದು ನನ್ನ ಫೇವ್ರೇಟ್ ಕಲರ್, ಸಖತ್ ಇಷ್ಟ ಆಯಿತು ನನಗೆ. ಲೈಟ್ ವೇಟ್ ಇದೆ ಇದು, ಅಂದರೆ ತುಂಬ ಗ್ರ್ಯಾಂಡಾಗಿ ಏನಿಲ್ಲ, ಮದುವೆಗಳೆಲ್ಲ ಉಡೋದಿಕ್ಕಲ್ಲ, ಬಟ್ ಇಲ್ಲೇ ಎಲ್ಲಾದರೂ ಟೆಂಪಲ್ಗೆಲ್ಲಾದರೂ ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಇದು ಸಖತ್ತಾಗಿದೆ. ಇದಕ್ಕೆ ವೈಟ್ ಕಲರ್ ಬ್ಲೌಸ್ನ ನಾವು ಪೇರ್ ಮಾಡಿದ್ರೆ ಒಂದು ಒಳ್ಳೆ ಲುಕ್ ಬರುತ್ತೆ. ಇದು ಬ್ಯೂಟಿಫುಲ್ ಸ್ಯಾರಿ, ನಂಗೆ ಇಷ್ಟ ಆಯಿತು ಇದು. ಸೊ ಇದು ನೆಕ್ಸ್ಟು ಇದು ಗ್ರೀನ್ ಕಲರ್ ಸ್ಯಾರಿ. ಇದು ಸ್ವಲ್ಪ ಚಿಕ್ಕದಾಗಿ ಬಾರ್ಡರ್ ಇದೆ ಇಷ್ಟೇ. ಇದು ಕೂಡ ಡಿಫ್ರೆಂಟ್ ಆಗಿದೆ ಅಂತ ಅನಿಸ್ತು, ತಗೊಂಡೆ ಅಷ್ಟೇ. ನೀವು ನೋಡಿದ್ರಲ್ವಾ, ಅಂದರೆ ಈ ಸ್ಯಾರಿನ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನ್ನ ಕಮೆಂಟಲ್ಲಿ ಹೇಳಿ, ನನಗೂ ಕೂಡ ಗೊತ್ತಾಗುತ್ತೆ. ಸೊ ಇನ್ನೊಂದು ಸ್ಯಾರಿ, ಇದು ಸ್ವಲ್ಪ ಗ್ರ್ಯಾಂಡ್ ಆಗಿದೆ ಸ್ಯಾರಿ. ಮದುವೆಗಳಿಗೆಲ್ಲ ಉಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ. ಇದಕ್ಕೆ ಏನಾದರೂ ನಾವು ಚೆನ್ನಾಗಿ ಅಂದರೆ ಏನಂದರೆ ಸೀರೆನ ನಾವು ಯಾವ ರೀತಿ ವೇರ್ ಮಾಡ್ತೀವಿ, ಯಾವ ರೀತಿ ಉಟ್ಕೊಳ್ತೀವಿ ಅನ್ನೋದ್ರ ಮೇಲೆ ನಾವು ಲುಕ್ಕ ಕಾಣಿಸುತ್ತೆ. ಚೆನ್ನಾಗಿ ಈ ಎಲ್ಲ ಏನು ಹೇಳ್ತಾರೆ, ನೆರಿಗೆ ಎಲ್ಲ ನೀಟಾಗಿ ಹಾಕೊಂಡು ನಾವು ಉಟ್ಕೊಂಡ್ರೆ
ತುಂಬ ಚೆನ್ನಾಗಿ ಕಾಣಿಸುತ್ತೆ ಗ್ರ್ಯಾಂಡಾಗಿ. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸ್ವಲ್ಪ ಕಾಸ್ಟ್ಲಿ ಇದು ಸೀರೆ. ರಿಸೆಪ್ಷನ್ಗೆಲ್ಲ ಉಡೋದಕ್ಕೆ ಸೂಪರ್ ಆಗಿದೆ ಸ್ಯಾರಿ ಇದು. ಬೇಬಿ ಪಿಂಕ್ ಕಲರ್ಗೆ ಇತ್ತು ಗ್ರೀನ್ ಬಾರ್ಡರ್ ಬಂದಿದೆ ಇದು. ಈ ಕಾಂಬಿನೇಷನ್ ಅಂದರೆ ಈ ಕಲರಲ್ಲಿ ನನ್ನ ಹತ್ರ ಸೀರೆ ಇರಲಿಲ್ಲ. ಸೊ ಹಾಗಾಗಿ ಇದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಇಷ್ಟೇ 3 ಸೀರೆ ತಗೊಂಡೆ ಅಷ್ಟೇ. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ನೋಡೋಣ, ಕಮೆಂಟಲ್ಲಿ ಹೇಳಿ. ನನಗೆ 3 ಇಷ್ಟ ಆಯಿತು. ನೆಕ್ಸ್ಟು ಒಂದು ಜ್ಯುವೆಲರಿ ಸೆಟ್ ತೊಗೊಂಡೆ. ಗೋಲ್ಡ್ ಅಲ್ಲ, ಇಲ್ಲೇ ಇದು ಆರ್ಟಿಫಿಷಿಯಲೇ, ಬಟ್ ಚೆನ್ನಾಗಿದೆ. ಏನು ಯಾವಾಗಲೂ ನಾವು ಗೋಲ್ಡ್ ಹಾಕೊಳ್ಳೋಕ್ಕೆ ಆಗಲ್ವಲ್ಲ, ಗೋಲ್ಡ್ಗಿಂತ ಒಂದೊಂದ್ಸಲಿ ಇದೇ ಚೆನ್ನಾಗಿರುತ್ತೆ ಹೇಳ್ಬೇಕಂತಂದರೆ. ನಾವು ಸೀರೆಗೆ ಎಲ್ಲಾದರೂ ಇಲ್ಲಾದ್ರೂ ಫಂಕ್ಷನ್ಗೆ ಅಂದರೆ ರಿಸೆಪ್ಷನ್ಗೆ ಈ ಥರ ಬಾರ್ಡರ್ ಸೀರೆಗೆ ಇದನ್ನೇನಾದರೂ ನಾವು ಅಂದರೆ ಪೇರ್ ಮಾಡಿದ್ರೆ, ವೇರ್ ಮಾಡ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಒಂದು ಪೀಸ್ ಇದು, ಸಿಂಗಲ್ ಪೀಸ್ ಚೈನ್ ಇದು, ಏನು ಹೇಳ್ಬೋದು, ಲಾಂಗ್ ಹಾರ ಥರ ಇದೆ. ಒಂದು ಸಿಂಗಲ್ ಹಾಕೊಂಡ್ರೆ ಸಾಕಾಗುತ್ತೆ, ಒಂದು ಗ್ರ್ಯಾಂಡಾಗಿ ಕಾಣಿಸುತ್ತೆ ನಮ್ಗೆ. ಇದ್ರ ಜೊತೆ ನೆಕ್ಸ್ಟು ಏನಂತಾರೆ ಚೋಕರ್ ಎಲ್ಲ ಏನು ಬೇಕಾಗೋದಿಲ್ಲ, ಇದು ಒಂದು ಪೀಸ್ ಇದ್ರೆ ಸಾಕು. ಜುಮ್ಕಾನೂ ಅಷ್ಟೇ ಹೆವಿ ದೊಡ್ಡದಾಗಿ ಗ್ರ್ಯಾಂಡಾಗಿದೆ. ಇದೊಂದು ತೊಗೊಂಡೆ. ಅಲ್ಲಿ ತುಂಬ ಅಂದರೆ ತುಂಬ ರಶ್ ಇತ್ತು, ಜನ ಜಾಸ್ತಿ, ಯಾಕಂದರೆ ಸಂಡೇ ಬೇರೆ ಅಲ್ವಾ. ಇಷ್ಟು ತಗೊಳ್ಳೋ ಅಷ್ಟರಲ್ಲಿ ಸಾಯಂಕಾಲ ಆಗೋಗಿತ್ತು, ಟಯರ್ಡ್ ಅನಿಸ್ತಾ ಇತ್ತು. ಬಟ್ ಇದು ನೆಕ್ಸ್ಟು ಒಂದೇ ಒಂದು ನೈಲ್ ಪಾಲಿಶ್ ಅಷ್ಟೇ. ಇದು ಗ್ರೀನ್ ಕಲರ್. ನೆಕ್ಸ್ಟ್ ಬಳೆ ತಗೊಂಡೆ, ಒಂದು ಡಜನ್ ಇದೆ. ಇದು ಮೆಟಲ್ ಥರ ಬರುತ್ತಲ್ವ, ಆ ಥರ ಬಳೆ ಇದು. ಎರಡು ಮಿಕ್ಸ್ ಮಾಡಿ, ಗ್ರೀನು ಮತ್ತು ಪಿಂಕ್ ನಾನು ಮಿಕ್ಸ್ ಮಾಡಿ ತಗೊಂಡೆ ಕಲರ್. ಯಾಕಂತಂದರೆ ಈ ಸೀರೆಗೆ ಏನಾದರೂ ಮ್ಯಾಚ್ ಮಾಡ್ಬೋದಲ್ವ ನಾವು ಈ ಸೀರೆಗೆ. ಗ್ರೀನ್ ಅಥವಾ ಪಿಂಕ್ ಏನೋ ಯಾವುದೇ ಸೀರೆಗೆ ಇದು ನಾವು ಮ್ಯಾಚ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಡಜನ್ ತಗೋಬೇಕಿತ್ತು ಅಂತ ಅನಿಸ್ತು ಆಮೇಲೆ. ಚೆನ್ನಾಗಿದೆ, ಬಟ್ ಇಲ್ಲೇ ಎಲ್ಲಾದರೂ ಸಿಕ್ಕಿದ್ರೆ ತಗೊಂಡ್ರೆ ಆಯಿತು. ಸೊ ಇದೊಂದು ಇಷ್ಟೇ ತಗೊಂಡಿದ್ದು. ಇಷ್ಟು ತೊಗೊಂಬಿಟ್ಟು ಅಲ್ಲಿಂದ ಬರೋ ಅಷ್ಟರಲ್ಲಿ ನಿಜ ಸಾಕಾಗೋಯ್ತು, ಟಯರ್ಡ್ ಅನಿಸ್ತಾ ಇತ್ತು, ಹೆವಿ ಬಿಸಿಲು ಬೇರೆ, ಸೆಕೆ ಅಲ್ವಾ. ಹಾಗಾಗಿ ಈಗ ವಿಡಿಯೋ ಎಂಡ್ ಮಾಡಿರಲಿಲ್ಲ. ಸೊ ನಿಮಗೂ ಸೀರೆ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬರಲಾ, ಬಾಯ್.